DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ತಮಗೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಈ ಪುರಸಭೆ ಅಧಿಕಾರಿಗಳೇ ಹಾಗೂ ಇಲ್ಲಿ ನೆರವೇರಿರತಕ್ಕಂಥ ನಮ್ಮ ಕಟ್ಟಿಯ ಮನೆಯವರೇ ಹಾಗೂ ಇತರೆ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ಸಮಾಜದ ಮುಖಂಡರೇ ಹಾಗೂ ಸಾರ್ವಜನಿಕರೇ, ಇಂದಿನ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿದಂತಹ ಮುದ್ದು ಮಕ್ಕಳೇ, ನಾವು ನೀವು ಇವತ್ತು ಒಂದು ದಿವಸ ಹೆಮ್ಮೆ ಪಡತಕ್ಕಂತ ವಿಷಯ. ಏಕೆಂದರೆ ಇಂದು ರಾಜ್ಯಾದ್ಯಂತ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ನಾವು ನೀವು ಇಂದು ಆಚರಣೆ ಮಾಡ್ತಾ ಇದ್ದೀವಿ. ಇದು ಒಂದು ಹೆಮ್ಮೆಯ ವಿಷಯ. Because ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ಎಂದರೆ ಈಗ ನನಗೆ ಅನಿಸುತ್ತೆ ಎಲ್ಲಾ ಮಕ್ಕಳಿಗೆ ಗೊತ್ತಿರುತ್ತೆ ಪ್ರಜಾಪ್ರಭುತ್ವ ಎಂದರೇನು, ನಿಮ್ಗೆಲ್ಲ ಗೊತ್ತಿದೆ. ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ದುಡಿಯುವ ಸರ್ಕಾರವೇ, ಪ್ರಜೆಗಳ ಸರ್ಕಾರವೇ ಪ್ರಜಾಪ್ರಭುತ್ವ. ಅಂದ್ರೆ ನಾವು ಪ್ರಜೆಗಳನ್ನೇ ನಮ್ಮ ಒಳ್ಳೆಯ ನಾಯಕರನ್ನು ಆಯ್ಕೆ ಮಾಡುವ ಅಧಿಕಾರ ನಮ್ಮ ಪ್ರಜಾಪ್ರಭುತ್ವ ಅಂತ ನಮ್ಮ ಅಂದ್ರೆ ನಮ್ಮದೇ ಅಧಿಕಾರ ಇದು ಒಂದು. ಈ ಸಂದರ್ಭ ಪ್ರಭುತ್ವದ ಆಚರಣೆ ಅಂಗವಾಗಿ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವ ವ್ಯಾಪಕ ಪ್ರಚಾರ ನೀಡಲು ಹಾಗೂ ಸಂವಿಧಾನದ ಪ್ರಾಮುಖ್ಯತೆಯನ್ನು ತಿಳಿಸಲು ನಮ್ಮ ದೇಶವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವೆಂದು ಪ್ರಸಾರ ಕಾರ್ಯಕ್ರಮವನ್ನು ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಕೊಂಡಂತ ನಮ್ಮ ಹೆಮ್ಮೆಯ ಮಹಾನ್ ನಾಯಕರನ್ನು ನಾವು ಈ ಸಂದರ್ಭದಲ್ಲಿ ನೆನೆಯಲೇಬೇಕಾಗುತ್ತೆ. Because ಏಕಂತಂದ್ರೆ ಈ ನಮ್ಮ ಅಂದ್ರೆ ಈ ಹೆಮ್ಮೆಯ ನಾಯಕ ಯಾರು ಅಂತ ನಾನು ನಿಮ್ಮೆಲ್ಲರ ಕೇಳಕ್ಕೆ ಇಷ್ಟಪಡ್ತೀನಿ. ಸಂವಿಧಾನವನ್ನು ರಚಿಸಿದವರು ಯಾರು? ಯಾರಾದ್ರೂ ಒಬ್ರು ಹೇಳ್ತೀರಾ? ಎಸ್, ಅಂದ್ರೆ ಗೊತ್ತಿದೆ ತಮ್ಗೆಲ್ಲ. ಸಂವಿಧಾನವನ್ನು ರಚನೆ ಮಾಡಿದಂತ ಡಾಕ್ಟರ್ BR Ambedkar ಬಾಬಾ ಸಾಹೇಬ್ರನ್ನು ನಾವು ಈ ಸಂದರ್ಭದಲ್ಲೇ ನೆನೆಯಲೇಬೇಕಾಗುತ್ತೆ. ಅಂದ್ರೆ ಅವರು ಆರ್ಥಿಕವಾಗಿ, ರಾಜಕೀಯವಾಗಿ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು, ಅದಲ್ಲದೆ ಸಮಾನತೆಗಾಗಿ ಎಲ್ಲರಿಗೂ ಸಮಾನವಾಗಿ ಹಕ್ಕುಗಳನ್ನು ದೊರಕುವ ನಿಟ್ಟಿನಲ್ಲಿ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಸಹ ನಾವು ಸಂವಿಧಾನದ ಅಂದ್ರೆ ಪಿತಾಮಹ ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಕರೆಯಲ್ಪಟ್ಟಿದ್ದಾರೆ. ಅಂದಿನ ಆ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಗೆಲ್ಲ ಗೊತ್ತಿದೆ, ಅವರ ಜೀವನ ಚರಿತ್ರೆಯ ಬಗ್ಗೆ ಹೇಳಿ ಕೂತ್ರೆ ಒಂದು ದಿನ ಇಲ್ಲ, ಎರಡು ದಿನ ಅಲ್ಲ, ಒಂದು ಫಿಲ್ಮ್ ಮಾಡಿದ್ರೂ ಸಹ ಕಡಿಮೆ ಆಗುತ್ತೆ. ಯಾಕಂದ್ರೆ ಅವರು ಮಾಡಿದಂತಹ ತ್ಯಾಗ ಬಲಿದಾನದಿಂದಲೇ ಇವತ್ತು ನಾವು ಎಲ್ಲರಿಗೆ ಅಂದ್ರೆ ಎಲ್ಲರಿಗೂ ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನ ಅವಕಾಶ ಹಕ್ಕುಗಳನ್ನು ಸಿಗಲಿ ಅಂತ ಅವರು ಹೋರಾಟ ಮಾಡಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಸೊ ಅದಕ್ಕಾಗಿ ಆ ಮಹಾನ್ ನಾಯಕರನ್ನು ನಾವು ಈ ಸಂದರ್ಭದಲ್ಲಿ ನೆನೆಯಲೇಬೇಕಾಗುತ್ತದೆ. ಸೊ ಅದಕ್ಕಾಗಿ ಸರ್ಕಾರ ನಿರ್ಣಯ ತೆಗೆದುಕೊಂಡಿದೆ. ಸೊ ಅದಕ್ಕಾಗಿ ನೀವೆಲ್ಲರೂ ಪ್ರಾರ್ಥನೆಯ ಪೀಠಿಕೆ ಅಂತಂದ್ರೆ ಪೀಠಿಕೆ ಏನಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಪೀಠಿಕೆಯ ಪಠಣವನ್ನು ಬರೀ ಪೀಠಿಕೆಯನ್ನು ಓದ್ರೆ ಅಲ್ಲ, ಅದು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳುವ ನಿಟ್ಟಿನಲ್ಲಿ ಈ ಪೀಠಿಕೆಯನ್ನು ಪ್ರತಿ ದಿವಸ ಅಂದ್ರೆ ಪ್ರಾರ್ಥನಾ ಸಮಯದಲ್ಲಿ ಎಲ್ಲಾ ಮಕ್ಕಳು ಪಠಿಸಬೇಕೆಂದು ನಾನು ಈ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಸಂವಿಧಾನ ಒಂದು ದೇಶ ಅಂತ ನಾವು ಅಂದ್ರೆ ಒಂದು ದೇಶ ಅನುಸರಿಸಬೇಕಾದ ರಾಜಕೀಯ ವ್ಯವಸ್ಥೆ ಆಗಲಿ, ಕರ್ತವ್ಯಗಳಾಗಲಿ, ಹಕ್ಕುಗಳು ಮತ್ತು ಸರ್ಕಾರದ ರಚನೆಯ ಚೌಕಟ್ಟನ್ನು ಒಳಗೊಂಡಿದ್ದು ಈ ಸಂವಿಧಾನ ಇರುತ್ತೆ. ಸೊ ಅದಕ್ಕಾಗಿ ಇನ್ನು ಸಮಯ ಜಾಸ್ತಿ ಆಗ್ತಾ ಇದೆ. ರಾಷ್ಟ್ರೀಯ ದಿನಾಚರಣೆಯನ್ನು ಆಚರಿಸುವುದರೊಂದಿಗೆ ಇಲ್ಲಿ ನೆರವೇರಿದರತಕ್ಕಂತಹ ಎಲ್ಲ ಮಕ್ಕಳಿಗೂ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಪತ್ರಕರ್ತ ಮಾಧ್ಯಮ ಮಿತ್ರರಿಗೂ ನನ್ನ ಅಭಿನಂದನೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮವು ನನ್ನ ಒಂದೆರಡನ್ನು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.